Hi hello, welcome back to the my channel. ಬನ್ನಿ ಫ್ರೆಂಡ್ಸ್, ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಈ ಬ್ಲಾಗಲ್ಲಿ ಏನು ವಿಶೇಷತೆ ಇದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗಲ್ಲಿ ಏನು ವಿಶೇಷತೆ ಅಂದರೆ, ನಮ್ಮ ಶಾಲೆ ವತಿಯಿಂದ ಒಂದು ಕ್ಲಸ್ಟ್ರಲ್ಲಿ, ಅಂದರೆ ಸೊರಬ ಕ್ಲಸ್ಟ್ರು ಅಲ್ಲಿ no fire cooking ಅಂತ ಕಾರ್ಯಾಗಾರ ಇದೆ ಒಂದು ದಿನದ್ದು. ಅದಕ್ಕೆ ನಾನು ಕೂಡ ಭಾಗವಹಿಸ್ತಾ ಇದ್ದೀನಿ ಇವತ್ತು. ಯಾಕಂದರೆ ಎಲ್ಲರೂ ಭಾಗವಹಿಸಲೇಬೇಕು. ನಾನು ಸ್ವಲ್ಪ ಫ್ರೂಟಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ತೋರಿಸ್ತೇನೆ ಫ್ರೆಂಡ್ ನಿಮಗೆ. ಇವತ್ತಿನ ವಿಶೇಷ ಏನಂದರೆ ಇದೆ, ಇವತ್ತು ಶಾಲೆ ವತಿಯಿಂದ, ಶಾಲೆಯಲ್ಲಿ ವಿಡಿಯೋ ಮಾಡೋಕ್ಕಲ್ವ ಇಲ್ಲ ಅಂದರೆ ಬೇರೆ ಕಡೆ ಹೋದಲ್ಲೆಲ್ಲ ನಾವು ಫಂಕ್ಷನಲ್ಲಿ ಏನು ಪಾರ್ಟಿಸಿಪೇಟ್ ಮಾಡಿದರೂ ಅಲ್ಲಿ ಮಾಡ್ಬೋದು, ಅದಕ್ಕೇನು ಸಂಬಂಧ ಇಲ್ಲ. ಅದಕ್ಕೆ ಅಲ್ಲಿ ಎಲ್ಲ ಕಡೆಯೂ ಥರ ಥರದ್ದು ಬೆಂಕಿ ಇಲ್ಲದೆ ಆಹಾರವನ್ನು ತಯಾರಿಸುವಂಥ ಒಂದು ರೆಸಿಪಿಗಳಾಗಲಿ ಅದರಲ್ಲಿ ಮಾಡಬೇಕು. ಅದರಲ್ಲಿ ಮಾಡಿ ಅದಕ್ಕೆ ಬಹುಮಾನ ಕೊಡ್ತಾರೆ ಅವರು. ಅದಕ್ಕೆ ನಾನು ಈಗ ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ರಾತ್ರಿ 12 ಗಂಟೆಯಿಂದ ಕುಂತಿದ್ದೇನೆ ನೋಡಿರಿ ಫ್ರೆಂಡ್ಸ್. ಬೆಳಗ್ಗೆ ಶಾಲೆಗೆ ಹೋಗಬೇಕಲ್ಲ, ಇದು ಸೊರಬಕ್ಕೆ ನಮಗೆ ಟ್ರೈನಿಂಗಿಗೆ ಇಟ್ಟಾರಲ್ಲ, ಅದರಲ್ಲಿ ನಾವು ಭಾಗವಹಿಸ್ಲಿಕ್ಕೆ ಇದನ್ನೆಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಎಲ್ಲ ಇಟ್ಕೊತಾ ಇದ್ದೇನೆ ಫ್ರೆಂಡ್ಸ್. ಈಗ ನಾನು ನೋಡಿ ಗುಲಾಬಿ ಹೂ ಬೀಟ್ರೂಟಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ನೋಡಿ. ನೋಡಿ ಇದೆಲ್ಲ ಫ್ರೂಟ್ ತರಿಸ್ಕೊಂಡು ಮಾಡ್ತಾ ಇರೋದು ನೋಡಿ ಫ್ರೆಂಡ್. ನಾನು ಇದೆಲ್ಲ ಸ್ವಲ್ಪ ನಮ್ಮ ಸಮೀರು ಕೂಡ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾನೆ. ರಾತ್ರಿ ಅವನು ಒಂದು ಅರ್ಧ ತಾಸು ಸ್ವಲ್ಪ ಹೋಗ್ತಾ ಇದ್ದೀವಿ ಈಗ. ನೋಡಿ ಸ್ವಲ್ಪ ಬಂದ್ವಿ ಈಗ. ನೋಡಿ ಬಂಗಾರಪ್ಪನ ಸಮಾಧಿ ನೋಡಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿ ಪಾರ್ಕ್ ಮಾಡಿದಂಗೆ ಮಾಡಿದ್ದಾರೆ ಈ ಕಡೆ. ಬಂದ್ವಿ ಸೊರಬದ ಎಂಟ್ರೆನ್ಸ್ ನೋಡಿ ಫ್ರೆಂಡ್ ಇದು. ಈ ಕಡೆ ಎಲ್ಲ ಇಲಾಖೆಯ ಎಲ್ಲ ನೋಡಿ, ಇದು ಖಾತೆ ಅದೆಲ್ಲ ಆಗ್ತದಲ್ಲ ಆ ಆಫೀಸ್ಗಳು ನೋಡಿ ಫ್ರೆಂಡ್. ಈ ಕಡೆ ಬಂದೀವಿ ಊರೊಳಗೆ ಈಗ ಸೊರಬದ್ದು. ಎಲ್ಲಿದೆಯೋ ವೈಭವ ಏನೋ ಅಂತ ಅಡ್ರೆಸ್ ಹೇಳಿದ್ರು, ನಾವು ಕನ್ಫ್ಯೂಸ್ ಆದ್ವಿ. ಸ್ವಲ್ಪ ಸ್ವಲ್ಪ ಫೋನ್ ಮಾಡಿ ಕೇಳ್ಕೊಂಡು ಮುಂದೆ ಹೋಗ್ಬೇಕೀಗ. ಗುರುಭವನ ಅಂದರು, ಅದೇ ಅದು ಒಳಗಡೆ ಇದೆ, ತುಂಬ ಊರೊಳಗಡೆ ಆಗ್ಬಿಟ್ಟಿದೆ ಅದು ಗುರುಭವನ.
ಎಲ್ಲಿದ್ದೀವಿ ನೋಡಬೇಕು. ನೋಡಿ ಬಸ್ ಸ್ಟ್ಯಾಂಡೇ ಇದು. ನೋಡಿ ಇಲ್ಲಿ ಶಾಲೆ ಹುಡುಗ್ರದ್ದು ಆಟ ಆಡೋದು. ಇಲ್ಲಿ ತುಂಬ ಎರಡೆರಡು ರೌಂಡ್ ಹೊಡೆದ್ವಿ ನೋಡಿ ಫ್ರೆಂಡ್. ಮತ್ತೆ ಎಲ್ಲಿಂದ ಹೋಗಿದ್ವು ಅಲ್ಲಿಂದನೇ ಬಂದು ಹೋಗ್ತಾ ಇದ್ದೀವಿ. ಅಡ್ರೆಸ್ಸೇ ನಮಗೆ ಹುಡುಕ್ತಾ ಇಲ್ಲ. ಈಗ ಬಂದ್ವಿ ನೋಡಿ ಫ್ರೆಂಡ್. ನೋಡಿ ನಾನು ಜೋಡಿಸಿದ್ದೇನೆ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಜೋಡಿಸಿದ್ದೇನೆ ಅಂತ. ಇಲ್ಲಿ ಜ್ಯೂಸು 5 ಥರ ಜ್ಯೂಸ್ ಮಾಡಿದ್ದೀನಿ ನೋಡಿ. ಕಲ್ಲಂಗಡಿ ಹಣ್ಣಲ್ಲಿ ಡೆಕೋರೇಟ್ ಮಾಡಿದ್ದೀನಿ. ಆಮೇಲೆ ಮೊಳಕೆ ಕಾಳು. ಇದು ನೆಕ್ಸ್ಟ್ ಶಾಲೆಯವ್ರದ್ದು ಫ್ರೆಂಡ್. ನನಗೆ ಮನೆ ಬಳೆದ್ರಲ್ಲಿ ಟೈಮೇ ಸಿಗಲಿಲ್ಲ, ಅದಕ್ಕೆ ನೋಡಿ ಆ ಶಾಲೆಯವರು ಎಷ್ಟು ಚೆನ್ನಾಗಿ ಮಾಡ್ಕೊಬಂದಿದ್ದಾರೆ. ನನಗೆ ಸ್ವಲ್ಪ ಟೈಮೇ ಸಿಗಲಿಲ್ಲ ಫ್ರೆಂಡ್, ಮನೆ ಬಳಿಯೋದು ಹಬ್ಬಕ್ಕೆ ಎಲ್ಲ ಮಾಡಿಕೊಂಡು ರಾತ್ರಿ ಒಂದೆರಡು ತಾಸು ಕುತ್ಕೊಂಡು ಮಾಡಿಕೊಂಡು ನಾವು ತಂದಿರೋದಂಥದ್ದು. ನೋಡಿ ಬೇರೆ ಶಾಲೆಯವರು ಎಷ್ಟು ಚೆನ್ನಾಗಿ ಮಾಡ್ಕೊಬಂದಿದ್ದಾರೆ, ಅದರಲ್ಲೇ ನಾನು ಅಷ್ಟು ಮಾಡಿದ್ದೀನಿ. ಇದು ಕೂಡ ಬೇರೆ ಶಾಲೆಯವ್ರದ್ದೇ. ನೋಡಿ ಇದು ಇನ್ನೊಂದು ಶಾಲೆದು. ಇದು ಅವ್ರದ್ದೆಲ್ಲ ಸಣ್ಣ ಸಣ್ಣದೇ ಮಾಡ್ಕೊಂಡಾರೆ, ನಾವು ಒಂದೆರಡು ಶಾಲೆಯವರೇ ಚೆನ್ನಾಗಿ ಮಾಡ್ಕೊಬಂದಿರೋದು ಇಲ್ಲಿ. ಅವರಿಗೆ ಎಷ್ಟೆಷ್ಟಾಗುತ್ತೋ ಆ ಥರ ಮಾಡ್ಕೊಬಂದಿದ್ದಾರೆ ಫ್ರೆಂಡ್. ನಾವು ಅದರಲ್ಲೂ ಕಷ್ಟಪಟ್ಟು ರಾತ್ರಿ ಎಲ್ಲ ನಿದ್ದೆಗೆಟ್ಟು ಮಾಡ್ಕೊಂಡಿದ್ದೀವಿ. ಏನೋ ಒಂದು ನಾವು ಹೆಸರು ತಗೋಬೇಕನ್ನೋ ಆಸೆ ಫ್ರೆಂಡ್ ನಮಗೆ, ಆದ್ದರಿಂದ ನಾವು ಸ್ವಲ್ಪ ಪ್ರಯತ್ನ ಪಟ್ವಿ. ನೋಡಿ ಈ ಥರ ಸಿಂಪಲಾಗಿ ಮಾಡ್ಕೊಬಂದಿದ್ದಾರೆ. ನೋಡಿ ಇದೆಲ್ಲ ಗುರುಭವನ ನೋಡಿ ಫ್ರೆಂಡ್. ಇದು ಉರ್ದು ಶಾಲೆಯಿಂದ ಅಷ್ಟೇ, ಕ್ಲಸ್ಟ್ರಿಂದ ಅಷ್ಟೇ ಇರೋದು ಇವತ್ತು. ನೆಕ್ಸ್ಟ್ ಇನ್ನೊಂದು ಸತಿ ತಾಲೂಕು ಮಟ್ಟ ಲೆವೆಲ್ಲಿಗೆ, ತಾಲೂಕು ಮಟ್ಟ ಎಲ್ಲ ಕ್ಲಸ್ಟ್ರುಗಳು ಸೇರಿ ಮಾಡ್ತಾರೆ. ನಾನು ಈ ಕಡೆ ಸೇರಿಸಿದ್ದೀನಿ ನೋಡಿ. ಇದೊಂದು ಶಾಲೆದು, ನಮ್ದು ಎರಡೇ ಶಾಲೆ ಚೆನ್ನಾಗಿರೋದು ಅದರಲ್ಲಿ. ನಮ್ಮದೊಂದು ಒಂದು ಇಡುಗೋಡು ಶಾಲೆದು, ಇದು ಯಾವುದೋ ಶಾಲೆದು ಇರ್ಬೋದು. ಇದೊಂದು ನೋಡಿ ಫ್ರೆಂಡ್, ಇದು ನೋಡಿ ಇನ್ನೂ ಜೋಡಿಸ್ತಾ ಇದ್ದಾರೆ ಇವರು.
ನೋಡಿ ಫ್ರೆಂಡ್, ಈಗ ಅದರದ್ದಾಯಿತು. ಈಗ ನಮ್ಮದು ಕ್ರೀಡಾಕೂಟ ಇಟ್ಟಿದ್ದರು ಅಲ್ಲೇ ಊಟ ಆದಮೇಲೆ. ನೋಡಿ, ಇದರಲ್ಲಿ ಉರ್ದು ಶಾಲೆ ಎರಡು ಭಾಗ ಮಾಡಿ ಒಂದು ಸೊರಬ ಕ್ಲಸ್ಟ್ರು, ಒಂದು ಆನೋಟಿ ಕ್ಲಸ್ಟ್ರಲ್ಲಿ ಮಾಡ್ತಾ ಇದ್ದಾರೆ. ಇದು ಆನೋಟಿ ಕ್ಲಸ್ಟ್ರಿಗೆ ನೋಡಿ ಫ್ರೆಂಡ್ ಬಿಟ್ಟಿದ್ದಾರೆ. ಒಂದು 20 ಜನ ಏನೋ ಇದ್ದೇವೆ ನಾವು ಇಲ್ಲೇ. ಇದರಲ್ಲಿ ಆಟ ಆಡೋದ್ರಲ್ಲಿ ಇದು ಲಾಸ್ಟಿಗೆ ಯಾರು ಬರ್ತಾರಲ್ಲೋ ಅವರೇ ಫಸ್ಟು. ನಾನು ಇದರಲ್ಲಿ ಭಾಗವಹಿಸ್ತಿದ್ದೇನೆ ಫ್ರೆಂಡ್. ನೋಡಿ, ಇವರೆಲ್ಲ CRPಗಳು, ನಮ್ಮ ಆನೋಟಿ ಕ್ಲಸ್ಟ್ರಿಂದ CRP ಇವರು. ಇದರಲ್ಲಿ ಯಾರ್ಯಾರು ಸೋಲ್ತಾರೋ ಅವ್ರದ್ದು ಒಂದೊಂದು ಕುರ್ಚಿ ತೆಗಿತಾರೆ. ಇಷ್ಟು ಜನ ಅಂದರೆ ಲಾಸ್ಟ್ ಯಾರು ಇರ್ತಾರೋ ಅವ್ರು ಫಸ್ಟು, ಇನ್ನೊಬ್ಬರು ಸೆಕೆಂಡು, ತರ್ಡ್ ಲಾಸ್ಟ್ ಇರೋದ್ರಲ್ಲಿ ಬಹುಮಾನ. ನೋಡಿ, CRP ಕೂಡ ಯಾರ್ಯಾರು ಒಬ್ಬೊಬ್ಬರು ಸೋಲ್ತಾರೋ ಅವ್ರ ಕುರ್ಚಿ ತಕೊಂಡು ಇಟ್ಕೊಂತ ಹೋಗ್ತಾ ಇದ್ದಾರೆ CRP ಕೂಡ. ನಾನಂತೂ ಇದೇ ಫಸ್ಟ್ ಆಡಿರೋದು, ಆದರೂ ತುಂಬ ಎಚ್ಚರ ವಹಿಸಿದ್ದೀನಿ ನಾನು ಮಾತ್ರ. ನಮ್ಮದಂತೂ ಫ್ರೆಂಡ್ ಅದರಲ್ಲಿ ಈಗ ಫಸ್ಟು ಸೆಕೆಂಡು ಅಂತ ಇದಾಗಿದೆ. ನನಗೆ ಸೆಕೆಂಡ್ ಬಹುಮಾನ ಬರೋಂಥ ಚಾನ್ಸ್ ಇದೆ. ಯಾಕಂದರೆ ನಾನು ರಾತ್ರಿ ಕೆಲಸ ಭಾಳ ಇದ್ದಕ್ಕೆ ಮನೆ ಬಳಿಯೋದು ಅದು ಇದು ಭಾಳ ಮಾಡ್ಕೊಂಡು ಹೋಗೋಕ್ಕಾಗಲಿಲ್ಲ. ಅದಕ್ಕೆ ನಂದು ಸೆಕೆಂಡ್ ಬಹುಮಾನ ಬರುತ್ತೆ ಅಂತ ಇದು ಮಾಡಿದ್ದಾರೆ. ಇಡ್ಗೋಡವ್ರದ್ದು ಫಸ್ಟ್ ಬಹುಮಾನ ಅಂತ. ಯಾಕಂದರೆ ಅವ್ರದ್ದು ಸ್ವಲ್ಪ ಭಾಳ ತುಂಬ ಜಾಸ್ತಿ ಮಾಡ್ಕೊಬಂದಿದ್ದಾರೆ ಅವರು. ನನಗೆ ಸಿಕ್ಕಿದ್ದಂಥ ಟೈಮಲ್ಲಿ ನಾನು ಕೂಡ ತುಂಬ ಪ್ರಯತ್ನ ಪಟ್ಟಿದ್ದೇನೆ ಫ್ರೆಂಡ್. ನಿಮಗೆ ಗೊತ್ತಿದೆ, ನಾನು ಮನೆ ಬಳಿಯೋದು, ಹಬ್ಬ ಮಾಡೋದು, ಟೆನ್ಷನ್ ಎಲ್ಲ ಇಟ್ಕೊಂಡು ನಾನು ಒಬ್ಬಳೇ ಆಗ್ತೀನಿ ಮನೆಯಲ್ಲಿ. ಅದಕ್ಕೆ ಅಷ್ಟಾಗಿದೆ. ಆದರೂ ನನಗೆ ಅಷ್ಟು ಬಂದಿದ್ದೇ ಖುಷಿಯಾಗಿದೆ. ಸೆಕೆಂಡ್ ಬಹುಮಾನ ಬಂದಿದೆ. ಈ ಕ್ರೀಡಾಕೂಟದಲ್ಲಿ ನಾನು ಈಗ ಭಾಗವಹಿಸಿದ್ದು ಫಸ್ಟ್ ಬರ್ಬೋದು ಅನ್ನೋ ಇದರಿಂದನೇ ನಾನು ಪ್ರಯತ್ನ ಇದರಲ್ಲಿ ಮಾತ್ರ ಮಾಡ್ತಾಯಿದ್ದೀನಿ ಇವತ್ತು. ನೋಡೋಣ, ಕಷ್ಟಪಟ್ಟರೆ ಯಾವುದು ಆಗುತ್ತೆ ಅನ್ನೋದು ನನ್ನ ಭರವಸೆ.
ನೋಡಿ ಈಗ ಬರೀ 1 2 3 4 5 6 ಒಂದು 7 ಜನ ಅದೇ ಫ್ರೆಂಡ್. ಈಗ ನೋಡಬೇಕು, ತುಂಬ ಮಜಾ ಬಂತು ಫ್ರೆಂಡ್ ನಮಗೂ ಕೂಡ. ಇದು ವರ್ಷಕ್ಕೊಂದ್ಸತಿ ಟ್ರೈನಿಂಗ್ ಈ ಥರ ಇಡ್ತಾರೆ. ಯಾಕಂದರೆ ನಾವು ವರ್ಷ ಇಡೀ ಅಡುಗೆ ಮಾಡ್ತೇವಲ್ಲ ಫ್ರೆಂಡ್, ನಮಗೂ ಒಂದು ಖುಷಿ ಕೊಡಬೇಕಂತ ಗೌರ್ಮೆಂಟಿಂದ ನಮಗೂ ಒಂದಿನ ಈ ಥರ ಕಾರ್ಯಾಗಾರ ಟ್ರೈನಿಂಗ್ ಇಟ್ಟು ನೋಡಿ ನೋ ಫೈರ್ ಕುಕಿಂಗ್ ಅನ್ನೋ ಒಂದು ಫಂಕ್ಷನ್ ಇದು ಅಡುಗೆ ಪ್ರೋಗ್ರಾಮ್ ಇಟ್ಟು ಅದರಲ್ಲಿ ಆಟದಲ್ಲಿ ಫಸ್ಟ್ ಬಂದವರಿಗೆ ಬಹುಮಾನ ವಿತರಿಸಿ ಊಟ ಎಲ್ಲ ರೆಡಿ ಮಾಡಿ ಊಟ ಮಾಡಿಸಿ ನಮಗೊಂದು ಖುಷಿ ಪಡಿಸ್ತಾರೆ ಇವರು ವರ್ಷಕ್ಕೊಂದ್ಸತಿ. ನಾವು ತುಂಬ ಖುಷಿಯಾಗಿ ಭಾಗವಹಿಸ್ತೀವಿ, ಭಾರಿ ಕಾನ್ಫಿಡೆಂಟಾಗಿ ಭಾಗವಹಿಸ್ತೀವಿ ಫ್ರೆಂಡ್. ನಾನು ಒಂದು 3 ವರ್ಷದಿಂದ ಹೋಗ್ತಾ ಇದ್ದೀನಿ. 3 ವರ್ಷದಿಂದ ಒಂದಲ್ಲ ಒಂದು ಬಹುಮಾನ ತಂದಿದ್ದೀನಿ ಫ್ರೆಂಡ್. ನಾನು ಕೂಡ ಭಾಗವಹಿಸಿದರೆ ಯಾವುದೂ ಕೂಡ ಅಷ್ಟು ಸಲೀಸಾಗಿ ಬಿಟ್ಕೊಡಲ್ಲ ಫ್ರೆಂಡ್. ನನಗೆ ಏನೋ ಒಂದು ಏನಾದರೂ ಒಂದು ತೊಗೋಬೇಕನ್ನೋ ಹಠ ಬಂದುಬಿಡುತ್ತೆ ಫ್ರೆಂಡ್. ಅದಕ್ಕೆ ರಾತ್ರಿ ನಿದ್ದೆ ಗಿದ್ದೆ ಏನೂ ಮಾಡ್ಲಂಗೆ ನಾನು ಕೂಡ ಭಾಳ ಭಾಗವಹಿಸ್ತೀನಿ. ಈಗ 4 ಜನ ಉಳಿದ್ವಿ. ಇದ್ರಲ್ಲಿ ಯಾರು ಹೋಗ್ತಾರೋ ಬಿಟ್ಟರೆ ನಾವು 3 ಜನದಲ್ಲೇ ಫಸ್ಟು ಸೆಕೆಂಡು ತರ್ಡು ಅನ್ನೋ ತೀರ್ಮಾನ ಆಗಿಬಿಡುತ್ತೆ. ನೋಡಿ 3 ಜನ ಉಳಿದ್ವಿ. ಇದರಲ್ಲೇ ಫಸ್ಟು ಸೆಕೆಂಡ್ ತರ್ಡ್ ಅನ್ನೋ ತೀರ್ಮಾನ ಆಯಿತು. ಈಗ ಇದರಲ್ಲಿ ಫ್ರೈಸ್ ತೀರ್ಮಾನ ಆಯಿತು. ಇದರಲ್ಲಿ ಫಸ್ಟ್ ಸೆಕೆಂಡ್ ತರ್ಡ್ ಯಾರು ಅನ್ನೋದು ಈಗ ಪಕ್ಕ ಆಗುತ್ತೆ. ಮತ್ತೆ ನಾನಂತೂ ಕುರ್ಚಿ ಬಿಟ್ಟು ಸರಿಲಿಲ್ಲ ಫ್ರೆಂಡ್, ಯಾಕಂದರೆ ನಾನು ಕುರ್ಚಿನೇ ಬಿಡಲಿಲ್ಲ, ಅದರ ಹತ್ರನೇ ಇದ್ದೆ. ಯಾವುದಾದ್ರೂ ಸಿಕ್ಕರೆ ಸಾಕು ಅಂತ ನೋಡಿ. ಈಗ ತರ್ಡ್ ಇದು ಅಂತ ಆಯಿತು. ಈಗ ಇರೋದೇ ಫಸ್ಟು ಸೆಕೆಂಡು. ಈಗ ಇರೋದೇ ನಮ್ಮಿಬ್ರಿಗೆ ಕಾಂಪಿಟೇಷನ್ ನೋಡಿ ಫ್ರೆಂಡ್. ಈಗ ಇರೋದು ಮಜಾ. ನಾನಂತೂ ತುಂಬ ಸ್ಟ್ರಾಂಗ್ ಆಗಿದ್ದೀನಿ ಈಗ. ಏನಾದರೂ ಮಾಡಿ ನಾನು ಫಸ್ಟ್ ಪಡಿಲೇಬೇಕು ಅನ್ನೋ ಹಠ ಇದರಲ್ಲಿ ನನಗೀಗ. ಯಾಕಂದರೆ ನಂದು ಅಡುಗೆಯಲ್ಲಿ ಸೆಕೆಂಡ್ ಬಂದಿದೆ, ಇದರಲ್ಲಿ ಫಸ್ಟ್ ಪಡಿಲೇಬೇಕನ್ನೋ ಹಠ ನೋಡಿ ಈಗ ಛಲ ಬಂದಿದೆ. ಈಗ ಕುರ್ಚಿ ಬಿಟ್ಟು ಕದಲ್ತಾ ಇಲ್ಲ ನೋಡಿ ಫ್ರೆಂಡ್ ನಾನೀಗ ಮಾತ್ರ.